ನಾನು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಒಂದು ಬಹಿರಂಗ ಪತ್ರವನ್ನು ಬರೀತಾ ಇದ್ದೇನೆ ಮುಖ್ಯಮಂತ್ರಿ ಸ್ಥಾನವನ್ನು ಪಣಕ್ಕಿತ್ತು ಸವಾಲು ಸ್ವೀಕಾರ ಮಾಡಿ ಜಾತಿ ಜನಗಣತಿ ವರದಿಯನ್ನ ಜಾರಿಗೆ ತಂದಿ ಇಲ್ಲ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡಿ ಯಾಕೆಂತಂದ್ರೆ ನೀವು ಹಿಂದುಳಿದವ್ರನ್ನ ದಲಿತರನ್ನ ಊರುಗೋಲ್ ಮಾಡ್ಕೊಂಡೇನೆ ಮುಂಚೆಯಿಂದನೂ ಕೂಡ ಎಮ್ ಎಲ್ ಎ ಆಗಿ ಮಂತ್ರಿ ಆಗಿ ವಿರೋಧ ಪಕ್ಷ ನಾಯಕರಾಗಿ ಉಪಮುಖ್ಯಮಂತ್ರಿಯಾಗಿ ಮುಖ್ಯಮಂತ್ರಿ ಸ್ಥಾನದನ್ನು ಕೂಡ ಹಿಂದುಳಿದವ್ರನ್ನ ದಲಿತರನ್ನ ಬೆದರುಗೊಂಬೆ ಮಾಡಿಕೊಂಡು ಮಾಡಿಕೊಂಡು ಈ ಮುಖ್ಯಮಂತ್ರಿ ಸ್ಥಾನ ತಗೊಂಡ್ರಿ ಸಂತೋಷ ಎಂಥ ಸ್ಥಿತಿ ಬಂದರೂ ಕೂಡ ಯಾರೇ ಅಟ್ಟೆ ಬಂದರೂ ಕೂಡ ನಾನು ಜಾತಿ ಜಂಗಂತಿ ವರದಿಯನ್ನು ಕಾಂತರಾಜ್ ವರದಿಯನ್ನು ಜಾರಿಗೆ ತಂದೇ ತರ್ತೇನೆ ಈ ಮಾತನ್ನ ವಿಧಾನ ಪರಿಷತ್ನಲ್ಲಿ ನಾನು ವಿರೋಧ ಪಕ್ಷದ ನಾಯಕ ಆದಂಥ ಸಂದರ್ಭದಲ್ಲಿ ಆಗ ಮುಖ್ಯಮಂತ್ರಿಗಳಾಗಿದ್ದಂಥ ಮಾನ್ಯ ಸಿದ್ದರಾಮಯ್ಯವರು ಹೌಸ್ ಘೋಷಣೆ ಮಾಡಿದ್ರು ರೆಕಾರ್ಡ್ ತೆಗೆದು ನೋಡಿ ಗೊತ್ತಾಯ್ತು ಅದು ಅಷ್ಟೇ ಯಾಕೆ ರೆಕಾರ್ಡ್ ಯಾಕೆ ತೆಗೆದು ನೋಡ್ಬೇಕು ಅದಾದ ನಂತರ ಪ್ರತಿ ದಿನ ಕಾಂತರಾಜ್ ಅವರು ಬರ್ತೀರ ಜಾರಿಗೆ ತಂದೆ ತರ್ತೇವೆ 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 ಕೊನೆ ಕಾಂತರಾಜ್ ರಿಟೈರ್ಡ್ ಆಗುತ್ತೆ ಕೂಡ ತರಲಿಲ್ಲ ಜಯಪ್ರಕಾಶ್ ಹೆಗಡೆ ಬಂದ ತಕ್ಷಣ ಏನಾಯ್ತು ಅದ್ಯಾವುದೋ ವರದಿಯಂತೆ ಒರಿಜಿನಲ್ ನಮ್ಮ ಕೈಗೆ ಸಿಕ್ಕಿಲ್ಲ ಡೂಪ್ಲಿಕೇಟ್ ನೋಡಿದ್ವಿ ನಾವು ಅದರಲ್ಲಿ ಸೆಕ್ರೆಟರಿಯ ಸಿಗ್ನೇಚರ್ ಇಲ್ಲ ಮತ್ತದಕ್ಕೆ ನಾವು ಜೀವ ಕೊಡ್ತೀವಿ ಬಿಡೋದಿಲ್ಲ ನೂರ ಅರುವತ್ತು ಕೋಟಿ ನಾವು ಖರ್ಚು ಮಾಡಿದ್ದೇವೆ ಒಂದೂವರೆ ಲಕ್ಷ ಶಿಕ್ಷಕರು ಕೆಲಸ ಮಾಡಿದ್ದಾರೆ ಅದನ್ನು ದಾರಿ ತಂದೇ ತರ್ತೇವೆ ಅಂತ ಮೊನ್ನೆ ತಂದೆ ಹೇಳಿದ್ರು ಮೊನ್ನೆ ನಿಮ್ಮ ಮಗನೂ ಹೇಳಿದಾನೆ ಕಾಂತರಾಜ್ ಅವರ ವರದಿಯನ್ನ ಜಾರಿ ತಂದುಬಿಟ್ಟಿದ್ದರೆ ಹಿಂದುಳಿದವ್ರಿಗೆ ದಲಿತರಿಗೆ ಬಹಳ ಅನುಕೂಲ ಆಗ್ತಿತ್ತು ಮೇಲ್ವರ್ಗದ ಜನರು ಒತ್ತಡಕ್ಕೆ ನಾವು ತರಲಿಲ್ಲ ಎಂತ ಅನ್ಯಾಯ ಮುಖ್ಯಮಂತ್ರಿ ಆಗಿರ್ಬೇಕು ಅನ್ನೋಂಥ ಒಂದೇ ಕಾರಣಕ್ಕೆ ದಲಿತರನ್ನ ಹಿಂದುಳಿದವ್ರನ್ನ ಮುಖ್ಯಮಂತ್ರಿ ಸ್ಥಾನ ನಿಂತು ಬಹಳ ದೊಡ್ಡದಾಗಿದೆ ಸಂಜೆ ತನಕ ಮುಂದಿನ ಕ್ಯಾಬಿನೆಟ್ ತಂದೆ ತರ್ತೀವಿ ಅಂತ ಹೇಳಿದವರು ದೆಹಲಿ ಕರೆಸಿದ್ರು ಕಾಂಗ್ರೆಸ್ ನಾಯಕರು ಸೋನಿಯಾ ಗಾಂಧಿ ರಾಹುಲ್ ಗಾಂಧಿ ಖರ್ಗೆ ಅವರೆಲ್ಲ ದೆಹಲಿ ಕರೆದ್ರು ನೇರವಾಗಿ ಹೇಳಿದ್ರು ಈ ಕಾಂತರಾಜ್ ವರದಿಯನ್ನ ಜಾರಿಗೆ ತರಕ್ಕಾಗಲ್ಲ ಹೊಸದಾಗಿ ಮತ್ತೆ ಒಂದು ರಿಪೋರ್ಟ್ ತಯಾರು ಮಾಡಿ ತೊಂಬತ್ತು ದಿನ ಗಡುವು ಅದನ್ನು ಜಾರಿ ತರ ಪ್ರಯತ್ನ ಮಾಡೋಣ ಸಿದ್ದರಾಮಯ್ಯ ಬಪ್ಪ ಯಾಕೆ ಮುಖ್ಯಮಂತ್ರಿ ಆಗಬಂದ್ರೆ ಸಾಕು ಯಾವ ಹಿಂದುಳಿದ್ರ ತಗೊಂಡು ಮಾಡ್ಲಿ ಯಾವ ದಲಿತರು ತಗೊಂಡು ನಾನೇನು ಮಾಡಲಿ ಅಲ್ರಿ ಒಂಬತ್ತು ವರ್ಷದಿಂದ ತಯಾರಾಗಿದ್ದಂಥ ವರದಿನ ನೀವು ತಯಾರ ಜಾತಿ ಜಾತಿ ಕಾಂಗ್ರೆಸ್ ವರದಿನ ತರ ವರ್ದಿರಿ ಜಾರಿ ತರಕ ಆಗದೆ ಒಂಬತ್ತು ವರ್ಷದಿಂದ ಆಗದೆ ಇರೋರು ತೊಂಬತ್ತಿಂದ ಮಾಡ್ತೀರೇನ್ರಿ ನಾನು ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಸಿದ್ದರಾಮಯ್ಯವರೇ ಸಾಕು ಹಿಂದುಳಿದವ್ರಿಗೆ ದಲಿತರಿಗೆ ನೀವು ಮೋಸ ಮಾಡಿ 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 ಮಾಡಿಕೊಂಡು ಮುಖ್ಯಮಂತ್ರಿ ಸ್ಥಾನ ತನಕ ಬಂದಿದ್ದೀರಿ ನೀವು ಇದನ್ನು ಜಾರಿ ತರಲೇಬೇಕು ಇದು ನಮ್ಮ ಒತ್ತಾಯ ಕಡ್ಡಾಯ ಕಡ್ಡಾಯವೇ ತರಬೇಕು ಇಲ್ಲ ನಾವು ಬಿಡಲ್ಲ ಹೋರಾಟ ಮಾಡೋರೆ ಹೇಳಿ ಕಾಂಗ್ರೆಸ್ ಕಾಂಗ್ರೆಸ್ ನಾಯಕರಿಗೆ ನಿಮ್ಗೆ ಹಿಂದುಳಿದವ್ರಿಗೆ ದಲಿತರಿಗೆ ಒಟ್ಟು ಹೊಂತ ಬಂದಿದೆ ಕರ್ನಾಟಕ ರಾಜ್ಯದಲ್ಲಿ ಸಿದ್ರಾಮಯ್ಯಲ್ಲಂದ್ರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಇರೋಂತ ಅವ್ರು ಹೇಳ್ತಿದ್ದಾರೆ ಕಾಂಗ್ರೆಸ್ ಪಕ್ಷದವರು ಹಿಂದುಳಿದವರು ಧರಿಸ್ರು ಘೋಷಣೆ ಮಾಡಲಿಲ್ಲ ಅಂದರೆ ಸಿದ್ದರಾಮಯ್ಯವ್ರು ಇರೋ ಹಾಗಾಗಿ ನಿಮಗೆ ಕೇಂದ್ರ ನಾಯಕರಿಗೆ ಮುಖ್ಯಮಂತ್ರಿ ಸ್ಥಾನದ ಬಗ್ಗೆ ನನಗೆ ಸವಾಲು ರೂಪದಲ್ಲಿ ಹೇಳ್ತಾ ಇದ್ದೀನಿ ಇದನ್ನು ಕೊಡಬೇಕು ಆಗಲಿಲ್ಲ ಅಂದರೆ ಜಾರಿ ತಾರೀಕು ಬಿಡಬೇಕು ಇಲ್ಲಾಂದರೆ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀನಿ ಡೆಡ್ಲೈನ್ ಹಾಕಿ ಒಂದು ವಾರ ಹದಿನೈದು ದಿನದಲ್ಲಿ ಮಾಡಲಿಲ್ಲ ಅಂತಂದರೆ ನಾನು ಖಂಡಿತ ರಾಜೀನಾಮೆ ಕೊಡ್ತೀನಿ ನಿಮ್ಮ ಕೇಂದ್ರ ನಾಯಕರು ಬಹುದು ತಂದುಕೊಟ್ಟಿದ್ದೀನಿ ಯಾಕೆಂದ್ರೆ ಅವರು ದಲಿತರು ಹಿಂದುಳಿದವ್ರ ಬಗ್ಗೆ ಆಸಕ್ತಿ ಇಲ್ಲ ಅವರು ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿ ನೇತೃತ್ವದಲ್ಲಿ ಜಾತಿ ಜನಗಣತಿ ಜಾರಿ ತಂದದಕ್ಕೆ ಅಲೆ ಘೋಷಣೆ ಮಾಡಿದ್ರು ಅದನ್ನು ಎಕ್ಸಿಕ್ಯೂಟ್ ಮಾಡೋದಕ್ಕಾಗಲೇ ವ್ಯವಸ್ಥಿತವಾಗಿ ಜಾರಿ ತರೋದಕ್ಕೆಲ್ಲ ಪ್ರಯತ್ನವನ್ನು ಮುಂದುವರಿಸಿದಾರೆ ಕಾನೂನುಬದ್ಧವಾಗಿ ರಡಿ ಪ್ರಡೀರಂತವರ ಹೊರದಿನ ಜಾರಿ ಅಂತ ಕಷ್ಟ ಚರ್ಚೆ ಆಗಲಿ ನಾಳೆ ಬೆಳಿಗ್ಗೆನೇ ಇದನ್ನು ಜಾರಿ ಬರುತ್ತೆ ಅಂತಲ್ಲ ನೀವು ಬಿಡುಗಡೆ ಮಾಡಿದ್ರೆ ಕ್ಯಾಬಿನೆಟ್ ಅಲ್ಲಿ ತೀರ್ಮಾನ ಮಾಡಿ ಅಸೆಂಬ್ಲಿ ಬಿಡಿ ಅಸೆಂಬ್ಲಿ ಚರ್ಚೆ ಆಗಲಿ ಯಾವ ಹಿಂದುಳಿದ್ರಿಗೋ ದಲಿತರಿಗೋ ಬೇರೆ ಬೇರೆ ಜಾತಿಗೋ ಲಿಂಗಾಯತ್ರಿಗೋ ಒಕ್ಕಲಿಗರು ಬ್ರಾಹ್ಮಣರಿಗೋ ದಲಿತರಿಗೋ ಯಾರಿಗಾರು ಅನ್ಯಾಯ ಆಗಿದ್ರೆ ಆ ಚರ್ಚೆನಲ್ಲಿ ಗೊತ್ತಾಗತ್ತೆ ಅದು ರಿಪೇರಿ ಮಾಡಿ ನೀವು ಚರ್ಚೆನೇ ಮಾಡ್ತಾ ಇರಲಿಲ್ಲ ಬಿಡುಗಡೆ ಮಾಡಕ್ಕೆ ತಯಾರಿಲ್ಲ ಅವ್ರು ಹಿಂದುಳಿದವ್ರನ್ನ ದಳಸ್ಕೊಂಡು ಬಳಸ್ಕೊಂಡು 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 ಕರ್ನಾಟಕ ಅಧಿಕಾರನೇ ಮಾಡೋದೇ ನಮ್ಮ ಮುಖ್ಯ ಅನ್ನೋ ಪ್ರಯತ್ನವನ್ನು ನಡೆಸ್ತಾ ಇದ್ದೀರಲ್ಲ ಇಡೀ ರಾಜ್ಯದ ದಲಿತರಿಗೆ ಹಿಂದುಳಿದವರಿಗೆ ಮಾಡುವಂಥ ದ್ರೋಹ ಇಲ್ಲಿ ತನಕ ಹಿಂದುಳಿದವರು ದಲಿತರು ಅಂತಂದ್ಬಿಟ್ಟು ಓಟ್ ತಗೊಂಡು ಕಾಂಗ್ರೆಸ್ನ ಕರ್ಗ ಕರ್ನಾಟಕ ರಾಜ್ಯಕ್ಕೆ ಬಂದ್ರಿ ಈಗ ಮೋಸ ಮಾಡಿದ್ರಿ ತೊಂಬತ್ತು ದಿನ ಅಲ್ಲ ಚುನಾವಣೆ ಬಂದರೂ ಕೂಡ ನೀವು ಆ ಒಂದು ಜಾತಿ ಜನಗಣತಿ ವರ್ದಿದೆ ಜಾರಿ ಆಗಲ್ಲ ಹೊಸದಕ್ಕೆ ಆಗಲ್ಲ ಒಂದೂವರೆ ಲಕ್ಷ ಶಿಕ್ಷಕರು ಇಡೀ ರಾಜ್ಯದಲ್ಲಿ ಪ್ರವಾಸ ಮಾಡಿದ್ರು ಹಾಗಾಗಿ ಆ ಕಾಂತರಾಜ್ ಅವರಿಗೆ ರಿಪೋರ್ಟ್ ಬಂದಿ ಎಲ್ಲಿ ತರ್ತೀರಿ ಶಿಕ್ಷಕರನ್ನ ಶಾಲೆ ಬಿಡಿಸಿ ಕರ್ಸ್ಕೊಂಡು ಬರ್ತೀರ ತೊಂಬತ್ತು ದಿನಕ್ಕೆ ಶುರುನೇ ಆಗಲಿಲ್ಲಲ್ಲ ಇನ್ನು ಮತ್ತದಕ್ಕೆ ದುಡ್ಡು ಆ ನೂರ ಅರವತ್ತು ಕೋಟಿ ಒಳಲ್ಲಿ ಯಾಕೆ ಹುಣಸೆಣ್ಣ ಹಾಕುದು ಹೋಯ್ತು ಅಂತಾರಲ್ಲ ಹಂಗಾಗಿದೆ ಮತ್ತೆಲ್ಲಿ ದುಡ್ ತರ್ತೀರಿ ದುಡ್ಡೂ ಅರ್ಥ ಶಿಕ್ಷಕರ ಪ್ರಯತ್ನವೂ ಅರ್ಥ ತೊಂಬತ್ತು ದಿನದಲ್ಲಿ ಆಗಲ್ಲ ಹಿಂದುಳಿದವರ ದಲಿತರು ಮೋಸ ಮಾಡೋದೇ ನಿಮ್ಗೆ ಕೆಲಸ ಹಾಗಾಗಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ ಈ ಬಹಿರಂಗ ಪತ್ರ ಬರೀತಾ ಇರೋ ಉದ್ದೇಶ ಯಾವುದೇ ರಾಜಕಾರಣ ಅಲ್ಲ ನಿಜಕ್ಕೂ ಹಿಂದುಳಿದವರಿಗೆ ದಲಿತರ ಬಗ್ಗೆ ನಿಮ್ಗೆ ಆಸಕ್ತಿ ಇದ್ರೆ ನೀವು ಸವಾಲು ಹಾಕಿ ಕಾಂಗ್ರೆಸ್ ನಾಯಕರು ನಿಮ್ಗೆ ಅವಕಾಶ ಮಾಡಿಕೊಡ್ತಾರೆ ನೀವು ಇಲ್ಲಾಂದರೆ ಕಾಂಗ್ರೆಸ್ ಪಕ್ಷ ಕರ್ನಾಟಕ ರಾಜ್ಯದಲ್ಲಿ ಇಲ್ಲ ಅಂತ ನಿಮ್ಮ ಪಕ್ಷವೇ ಎಟ್ಟಿದೆ ಕಾರ್ಯ ಕಾರ್ಯಕರ್ತರು ಹೇಳ್ತಾರೆ ನಿಮಗೂ ಹಿಂದುಳಿದವರು ದಲಿತರಲ್ಲ ನಿಮಗೂ ಏನೂ ಇಲ್ಲ ನೀವು ಜೀರೋ ಆಗ್ತೀರಿ ಈ ದಿಕ್ಕಿನಲ್ಲಿ ಈ ಬಹಿರಂಗ ಪತ್ರ ಬರಿತಾ ಇದ್ದೇನೆ ಇದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಾಗಿರುವ ಸಿದ್ದರಾಮಯ್ಯವರು ಗಮನಿಸಬೇಕು ಇಲ್ಲ ಅಂದರೆ ಈ ಹಿಂದುಳಿದವರು ದಲಿತರು ಇವರ ಶಾಪದಿಂದನೇ ముఖ్యమంత్రి స్థానంలో కల్కొత్తీ కర్ణాటక రాజ్య కాంగ్రెస్ పక్షవు కూడా నిర్ణామగ ఈ ఎచ్చరిక ఇష్టపడతాను